7/9/2025ರಂದು ಭಾನುವಾರ ನಮ್ಮ ಸಮಾಜದ ಗುರುಗಳಾದ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವ ಸಮಿತಿಯನ್ನು ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾ ಪಂಚಾಯತ್, ನಗರಸಭೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಹಮ್ಮಿಕೊಂಡಿರುತ್ತಾರೆ. ಅದು ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಮಾನ್ಯ ಉಸ್ತುವಾರಿ ಮಂತ್ರಿಗಳು, ಮಾನ್ಯ MLCಗಳು, ಶಾಸಕರು, ಸಂಬಂಧಪಟ್ಟಂಥ ಆ ಪ್ರೋಟೋಕಾಲ್ದಾಗ ಬರ್ತಕ್ಕಂಥ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಅವತ್ತಿನ ದಿನ ವಿಶೇಷವಾಗಿ ನಮ್ಮ ಸಮಾಜದ ಹಿರಿಯರಾದ ಶ್ರೀ ಮಾಲಿಕಯ್ಯ ಗುತ್ತೇದಾರ್ ಮತ್ತು ಬಾಲರಾಜಗೌಡ ಗುತ್ತೇದಾರ್ ಅವರನ್ನು ಆಹ್ವಾನಿಸಿದ್ದೇವೆ. ಅವರು ನಮ್ಮ ಆಹ್ವಾನಕ್ಕೆ ಕರೆ ಕೊಟ್ಟು ಸಂಡೇ ದಿನ, ಐತವಾರ ದಿನ ಬರ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು ಬೆಳಗ್ಗೆ ಕಾರ್ಯಕ್ರಮ ನಮ್ಮ ರಾಜೇಂದ್ರ ಸ್ವಾಮಿ ಮಠದಿಂದ ನಾರಾಯಣ ಗುರುಗಳ ಭಾವಚಿತ್ರ ಮೆರವಣಿಗೆ ನಡೀತದೆ. ಆ ಮೆರವಣಿಗೆ ಚಾಲನೆಯನ್ನು ಮಾನ್ಯ ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್ ಅವರು ಚಾಲನೆ ನೀಡಲಿದ್ದಾರೆ. ಅವರ ಜೊತೆ ಜೊತೆಗೇನೆ ಯುವ ನಾಯಕರಾದ ಬಾಲರಾಜ್ ಗೌಡ ಗುತ್ತೇದಾರ್ ಅವರು ಇರ್ತಾರೆ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪರಮಪೂಜ್ಯ ಇಬ್ಬರು ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ನಿರ್ಧಾರ ಮಾಡಿದ್ದೇವೆ. ಅದಕ್ಕಾಗಿ ನಾವು ಈಗಾಗಲೇ ಜಿಲ್ಲಾ ತಂಡದ ವತಿಯಿಂದ ಪ್ರತಿಯೊಂದು ಹಳ್ಳಿಗೆ ಹೋಗಿ ಪ್ರತಿಯೊಂದು ಹಳ್ಳಿಯಿಂದ ಸುಮಾರು 50ರಿಂದ 100 ಜನರನ್ನು ಬರ್ತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟು ಬಂದಿದ್ದೇವೆ. ಅವ್ರೂ ಬರ್ತಾ ಇದ್ದಾರೆ. ಅದಕ್ಕಾಗಿ ಈ ಜಯಂತಿಯನ್ನು ಆಚರಿಸಲು ನಿಮ್ಮ ಪತ್ರಿಕಾ ಸರ್, ನಮ್ಮ ಗುರುಗಳಾದ ಭೀಮಾಶಂಕರ್ ಶರಣರು ಮತ್ತು ಅಲ್ಲಿಂದ ಶಂಕರಪ್ಪ ತಾತ ಹನುಮಾನ ಆರಾಧಕರು, ರಾಜ್ಯ ವಿಶೇಷ ಪ್ರತಿನಿಧಿ ನಮ್ಮ ಆರ್ಯ ಈಡಿಗ ಸಮಾಜ ನಾಗರಾಜಗೌಡ ಮಾನಸ್ಗರವರು, ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಮಹೇಂದ್ರ ಕುಮಾರ್ ಅನ್ಕೂರ್ ಅವರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ದೇವಪ್ಪಗೌಡ ರಾಸನಹಳ್ಳಿ ಅವರು, ನಾನು ಯಾದಗಿರಿ ನಗರ ಘಟಕದ ಅಧ್ಯಕ್ಷ. ಅದೇ ರೀತಿ ಇನ್ನು ಜಿಲ್ಲಾ ಪದಾಧಿಕಾರಿಗಳು ಇದ್ದಾರೆ ಹಿಂದ್ಗಡೆ.